ನೀವು ಮಾತಾಡಿದಿರಿ ಅಂದ್ರೆ ಅವು ಮಾತಾಗ್ತಾವ ಮಹತ್ವರು ಮಾತಾಡಿದರು ಅಂದ್ರೆ ಅವು ಜ್ಯೋತಿಗಳಾಗ್ತಾವ ಒಂದಿಷ್ಟು ಮಂದಿ ಮಾತಾಡಿದ್ರಿ ಅಂದ್ರೆ ಜ್ಯೋತಿರಿ ಅವು ಇನ್ನೊಂದಿಷ್ಟು ಮಂದಿ ಇದಾರೆ ರೀ ಅವ್ರು ಮಾತಾಡಿದಂದ್ರೆ ಬೆಂಕಿನ ಹತ್ತಿ ದಗ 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 ಉರೀತೈತಿ ನಿಮ್ಮ ಮನೆಯಾಗೂ ಹಾಗಿರ್ತಾರೆ ನಿಮ್ಮ ಓನಿಯಾಗೂ ಹಾಗಿರ್ತಾರ ನಿಮ್ಮ ಊರಾಗೂ ಹಾಗಿರ್ತಾರ ನಿಮ್ಮ ತಾಲೂಕದಾಗೂ ಹಾಗಿರ್ತಾರ ನಿಮ್ಮ ನಾಡಿನೊಳಗೂ ಹಾಗಿರ್ತಾರೆ ಅವ್ರು ಬಾಯಿ ತೆಗೆದ್ರಂದರೆ ಬೆಂಕಿನ ನೋಡ್ರಿ ಬೆಂಕಿ ಉಂಡಿನ ಉಗಳೋದು ಮಾತು ರಾಮ ಸುಮ್ಮ ಕುಂಡಿರ್ಬೇಕು ಬೇಡ್ರಿ ನಾಲ್ಕು ಮಂದಿನ ಕರೆದ ನನ್ನ ಬಗ್ಗೆ ಯಾರ್ಯಾರು ಅಂತಾರೆ ಕೇಳ್ಕೊಂಬ ಹೋಗ್ರಿ ನಾಲ್ಕು ಮಂದಿ ಹೋದ್ರಿ ಗೂಢಚಾರ್ರಿ ಎಲ್ಲರು ಪೂರ್ವಕ್ಕೊಬ್ಬ ಪಶ್ಚಿಮಕ್ಕೊಬ್ಬ ಉತ್ತರಕ್ಕೊಬ್ಬ ದಕ್ಷಿಣಕ್ಕೊಬ್ಬ ಹೋದರು ಎಲ್ಲರೂ ಬರ್ರಿ ಒಂದು ವಾರ ಗನ ಬಂದರು ಪೂರ್ವಕ್ಕೆ ಯಾರು ಹೋಗಿದ್ರಿ ಇದ್ರಾಗ ಮಹಾರಾಜ್ ನಾನು ಹೋಗಿನ್ರಿ ಅಲ್ಲಿ ಏನಂತಾರೆ ನನ್ನ ಬಗ್ಗೆ ನಾವಂತೂ ದೇವ್ರನ್ನ ನೋಡಿಲ್ಲ ದೇವರು ಯಾರಾದರೂ ಇದ್ರಂದ್ರೆ ರಾಮ ಅಂತಾರ ನೋಡ್ರಿ ಆ ಕಡೆ ಪೂರ್ವದ ಮಂದಿ ಭಾಳ ಖುಷಿ ಆಯ್ತು ರಾಮನಿಗೆ ಶಬಾಷ್ ಬಂಗಾರದ ಹೂಗಳನ್ನು ಕೊಡ್ರಿ ಇವನಿಗೆ ಅಂದ್ರೆ ಬಂಗಾರದ ನಾಣ್ಯಗಳನ್ನು ಕೊಡ್ರಿ ಇವನಿಗೆ ಅಂದ್ರು ಪಶ್ಚಿಮಕ್ಕೆ ಯಾರು ಹೋಗಿದ್ರಿ ನಾನರೀ ಅಲ್ಲೇನಂತಾರೆ ನನ್ನ ಬಗ್ಗೆ ಏ ರಾಜ ಪ್ರತ್ಯಕ್ಷ ದೇವತ ನೀವಂದ್ರ ರಾಜ ಇದ್ರೆ ಇರಬೇಕು ಪ್ರಭು ಇರಬೇಕು ಅಂತ ಪಶ್ಚಿಮದ ಮಂದಿ ಮಾತಾಡ್ತಾರೆ ನೋಡ್ರಿ ಅಂದ್ರೆ ಶಬಾಷ್ ಮಾತು ಇವಂಗೂ ಕೊಡ್ರಿ ಬಂಗಾರದ ನಾಣ್ಯಗಳನ್ನು ಕೊಡ್ರಿ ದಕ್ಷಿಣಕ್ಕೆ ಯಾರು ಹೋಗಿದ್ರಿ ನಾನರೀ ಅಲ್ಲೇನಂತಾರ ಏ ನಿಮ್ಮ ಬಗ್ಗೆನ ಮಾತಾಡ್ತಾರ್ರಿ ರಾಜ ಇದ್ರೆ ಇರಬೇಕು ಇರಬೇಕು ನಾವಂತೂ ದೇವ್ರು ನೋಡಿಲ್ಲ ರಾಮನ ದೇವರು ರಾಮನ ದೇವರು ರಾಮ ರಾಮ ಅನ್ರಿ ಎಲ್ಲ ಚಲೋ ಆಕೈತೆ ಹಿಂಗೆ ಮಾತಾಡ್ತಾರ ನೋಡ್ರಿ ಮಂದಿ ಯಂಗೂ ಬಂಗಾರದ ನಾಣ್ಯಗಳನ್ನು ಕೊಡ್ರಿ ರಾಮ ಇನ್ನು ಮುಂದೆ ಐತ್ ನೋಡ್ರಿ ಮಜಾ ಉತ್ತರ ಕೋಬ ಹೋಗಿದ್ದ ಅವನ ಮುಖದ ಮೇಲೆ ಒಂದಿಷ್ಟು ಆತಂಕ ಉತ್ತರಕ್ಕೆ ಯಾರು ಹೋಗಿದ್ರಿ ನಾನಾ ಹೋಗಿನ್ರಿ ಬಾಯಿಲಿ ಮುಂದೆ ಬಾ ಅಲ್ಲೇನಂತಾರ ನನ್ನ ಬಗ್ಗೆ ಏ ನಿಮ್ಮ ಬಗ್ಗೆ ಚಲೋ ಹೇಳ್ತಾರ ಬಿಡ್ರಿ ಅಲ್ಲೇನೇನು ಹಂಗೆ ಅಂತೇಲ್ ಬಿಡ್ರಿ ಹಿಂಗೆಲ್ಲ ಸ್ವಲ್ಪ ಮಾತು ಮರಿಸಿ ಮರಿಸಿ ಮಾತಾಡಕತ್ತ ಏನಂತಾರ ಕರೆಕ್ಟಾಗಿ ಆಗಿ ರಾಮ ಏನಿಲ್ರಿ ಭಾಳ ಚಲೋನ ಅಂತಾರೆ ಬಿಡ್ರಿ ಈಗ ಸಾಲ್ಯಾಗ ಹೋಮ್ ವರ್ಕ್ ಮಾಡ್ಲಾರು ಹುಡುಗರು ಇರ್ತಾವಲ್ಲ ಕಾರಣ ಹೇಳಕ್ಕೆ ಬರಂಗಿಲ್ಲ ಅವ್ರಿಗೆ ಮತ್ತು ಇನ್ನೊಂದು ಈ ಹುಡುಗರು ಸಣ್ಣ ಸಣ್ಣ ಹುಡುಗರು ಇರ್ತಾರಲ್ಲ ಸೋಮವಾರ ದಿವಸ ಮುಂಜಾನೆ ಒಂಬತ್ತು ಗಂಟೆಗೆ ಏನು ಹುಡುಗರು ಹೊಟ್ಟಿ ನೋಯ್ತೈತಿ ನೋಡ್ರಿ ಆ ಹೊಟ್ಟಿ ನೋವಿಗೆ ಜಗತ್ತಿನಾಗಿನ ಯಾವ ಡಾಕ್ಟರಿಗೂ ಔಷಧಿ ಕಂಡಿಡಕ್ಕಾಗಿಲ್ಲ ಸೋಮವಾರ ಮುಂಜಾನೆ ಒಂಬತ್ತು ಗಂಟೆಗೆ ಏನೋ ತಲೆನೋವು ಹೇಳ್ತೈತಲ್ಲ ಆ ತಲೆನೋವಿಗೆ ಜಗತ್ತಿನಾಗಿನ ಯಾವ ಡಾಕ್ಟರ್ಗೂ ಔಷಧಿ ಕಂಡಿಡಕ್ ಆಗಿಲ್ಲ ಅಂತ ರೀ ಅದು ಹುಡುಗರು ಹೆಂಗ್ ಸುಳ್ ಹೇಳುತ್ತಿರ್ತಾವ್ ನೋಡ್ಬೇಕ್ರಿ ನೀವು ಸುಳ್ಳು ಹೇಳೋರ್ದು ಗೊತ್ತಾಗೇ ಬಿಡ್ತೈತೆ ಅದು ನೀವು ಬೇರೆ ವಿಚಾರ ಮಾಡುವಂತ ಜರತೆ ಇಲ್ಲ ನೀವು ಸುಳ್ಳು ಅನ್ನೋದು ಗೊತ್ತಾಗೇ ಬಿಡ್ತೈತಿ ತಾಯಿಗಂತೂ ಮೊದಲು ಗೊತ್ತಾತಿ ಆದ್ರೂ ಅನಿವಾರ್ಯ ಹೆಂಗ್ ಹೇಳ್ತಿರ್ತಾವಂದ್ರೆ ಕಣ್ಣಾಗ ನೀರಿಲ್ಲ ನಾಯಣ್ಣದ ನನ್ನಂಗಿಲ್ಲಪ್ಪ ಈ ಹುಡುಗರು ಅಂದು ನೋಡ್ರಿ ಅದ ಮುಂದಿನ ಎಲ್ಲ ಅಂದು ಕಣ್ಣಾಗ ನೀರೇ ಇರಂಗಿಲ್ಲ ಅಳ್ತಿರ್ತಾರ ಅಳ್ತಿರ್ತಾರ ನೋಡಬೇಕು ಸುಳ್ಳು ಹೇಳುವುದು ಅವ ಬಂದು ಸುಳ್ಳು ಹೇಳಕತ್ತಲ್ಲ ರಾಮನಿಗೆ ಗೊತ್ತಾಯ್ತು ಏನಂತಾರಪ್ಪ ಉತ್ತರದಾಗ ಏನಂತಾರ ಏನಿಲ್ಲರಿ ಹೀಗೆ ಅಡ್ಡಾಡ್ಕೊಂತ ಒಂದು ಮನೆಯಾಗೆ ಹೋಗಿದ್ನಿ ಅಲ್ಲಿ ಒಬ್ಬ ಹೆಣ್ತಿನ ಬಿಡದಿದ್ದ ಆಕೆ ತವರು ಮನೆಗೆ ಹೋಗಿದ್ಲು ಆಕಿನ ಮಾತು ಕರ್ಕೊಂಡು ಬಂದು ನ್ಯಾಯ ಪಂಚಾಯಿತಿ ಹಿರಿಯರೆಲ್ಲ ಕೂಡಿದ್ರು ಸ್ವಲ್ಪ ದಿನ ಆದಮೇಲೆ ಆಕಿನ ಕರ್ಕೊಂಡು ಬಂದು ಹಂಗು ಹಿಂಗು ಮಾಡಿ ಹೊಟ್ಟೆ ಹಾಕೊಂಡು ಹೋಗುತ್ತಮ್ಮ ಅಂತ ಹಿರಿಯರೆಲ್ಲ ಅಂತಿದ್ರು ಅವಾಗ ಒಂದು ಮಾತಂದ್ರಿ ಅಮ್ಮ ಏನಂದ್ರು ಬಿಟ್ಟು ಹೆಂಡತಿನ ನಾ ಏನು ಸ್ವಟ್ ರಾಮನ್ ಅಂದನ್ ನೋಡ್ರಿ ಚಲೋ ಆತ್ ನೋಡ್ರಿ ಗೊಯ್ಯ ತಿಳಿಯೋ ಏನಂದನವ ಇನ್ನೊಮ್ಮೆ ಹೇಳು ಬಿಟ್ಟು ಹೆಂಡತಿನ ನಾ ಏನು ಸ್ವಟ್ ರಾಮನ ಅಂದನ್ ನೋಡ್ರಿ ಅಮ್ಮ ರಾತ್ರಿ ಮಕ್ಕೊಂಡಾಗು ಗುಯ್ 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 ಎಷ್ಟ್ ಚಂದದ ನೋಡ್ರಿ ಕತಿ ಇದು ರಾಮಂದ ಬಿಟ್ಟು ಹೆಣ್ತಿನ ನಾ ನಾಯನ ಸ್ವಟ್ ರಾಮನ ಅಂತ ತಿಳ್ಕೊಂಡಂತಾರಂದ್ರ ಸೀತೆಯನ್ನ ಕಾಡಿಗೆ ಕಳಿಸಬೇಕು ಅಂತ ತೀರ್ಮಾನ ಮಾಡಿದ ತುಂಬು ಗರ್ಭಿಣಿ ಸೀತೆ ಲಕ್ಷ್ಮಣನನ್ನ ಕರೆದು ಕಾಡಿಗೆ ಬಿಟ್ಟು ಬಾ ಏ ಆಗಂಗಿಲ್ಲ ಅಂದ್ ಲಕ್ಷ್ಮಣ ನಾನು ನನ್ನಾಗಿ ಹೇಳಕತ್ತಿಲ್ಲ ಈ ರಾಜ್ಯದ ರಾಜ ಆಗಿ ಹೇಳಕತ್ತೀರ ಕಾಡಿಗೆ ಬಿಟ್ಟು ಬಾ ಅಂತ ಕಾಡಿಗೆ ಬಿಡಾಕ ಹೋದ ಅಭಯಾರಣ್ಯ ನಟ್ಟು ನಡು ಕಾಡಿನ ನಿಂದ್ರಿಸಿ ನಮಸ್ಕಾರ ಮಾಡಕ್ಕೆ ಮುಂದೆ ಬಂದ ಯಾಕಪ್ಪ ಅಂತ ಕೇಳಿದ್ಲು ನಡೆದಿರುವಂತದ್ದೆಲ್ಲಾ ಹೇಳಿದ್ಲು ಯಾವ ಒಬ್ಬ ಬಿಟ್ಟು ಹೆಣ್ತಿನ ಕಟ್ಕೊಳಕ್ಕೆ ಸ್ವಟ್ಟ ರಾಮನ ರೀ ಆ ಮಾತು ಕೇಳಿ ರಾಮ ನಿನ್ನ ಬಿಟ್ಟು ಹೇಳ್ಯಾನ ಹೇಳ ಸಿಡ್ಲಿ ಸಿಡ್ಲಿ ಹೊಡ್ದಂಗಾತು ಸೀತೆಗೆ ಬಂಗಾರದಂತ ಒಂದು ಮಾತು ಹೇಳ್ತಾಳ ಸೀತಾ ಚಂದ ಹೇಳ್ತಾಳೆ ನೋಡ್ರಿ ನಿಂದ್ರಪ್ಪ ಲಕ್ಷ್ಮಣ ಅನ್ಲಕ್ ಹೊಂಟಿದ್ದಲ್ಲ ಲಕ್ಷ್ಮಣ ನಿಂದ್ರಪ್ಪ ನಿಲ್ಲು ಸ್ವಲ್ಪ ನಿಂತ ಹಿಂತಿರುಗಿ ನೋಡಿದ ನನ್ನೊಂದು ಮಾತೈತಿ ಹೋಗಿ ನಿಮ್ಮ ಮನಗೆ ಹೇಳನ್ಲಿಕ್ಕೆ ಯಾರ್ದೋ ಮಾತು ಕೇಳಿ ನನ್ನ ಬಿಟ್ಟಂಗೆ ಯಾರದೋ ಮಾತು ಕೇಳಿ ಧರ್ಮ ಅಂತ ಹೇಳಿ ನಿಮ್ಮ ಅನ್ನಗ ಅಂತ ಹೇಳಿದ್ಲಂತ ಸೀತಾ ಮಾತೆ ಯಾರ್ದೋ ಮಾತು ಕೇಳಿ ನನ್ನ ಬಿಟ್ಟಾನಲ್ಲ ಕಟ್ಕೊಂಡಿರುವಂತ ಹೆಂಡತಿನ ಬಿಟ್ಟನಲ್ಲ ಇನ್ ಯಾರ್ದೋ ಮಾತು ಕೇಳಿ ಧರ್ಮ ಬಿಟ್ಟಗಿದ್ದಾನ ಅದನ್ನ ಬಿಡಬಾಡಂತ ಹೇಳಂದಿದ್ಲಂತ ರಾಮಾಯಣ ಶುರುವಾಗಿದ್ದು ಹಿಂಗಾರ್ರಿ ಮಹಾಭಾರತದ ಕಥೆಯೇನು ಬ್ಯಾರ ತಿಳಿದಿರ ಏನ್ರಿ ನೀವು ಅರಮನೆ ಕಂಡಂಗೆ ಕಾಣ್ತಿತ್ತು ಪಾಂಡವರೆಲ್ಲ ಇರ್ತಿದ್ರು ದ್ರೌ ದ್ರೌಪದಿ ಮ್ಯಾಲೆ ನಿಂತ್ಕೊಂಡಿದ್ದಳು ದುರ್ಯೋಧನ ಬಂದ ಅದು ಅರಮನೆ ಹೆಂಗಿತ್ತು ಮಾಯಾ ಅರಮನೆ ಅದು ಮಾಯಾ ಅರಮನೆ ಬಾಗಲ್ ಕಣ್ಣಂಗ ಕಾಣ್ತಿತ್ತು ಬಾಗಿಲ್ ಇರ್ತಿರ್ಲಿಲ್ಲ ಹಿಂಗ ಬಾಗಲೈತ ಬಾ ಅಂತ ತಿಳ್ಕೊಂಡು ಹಿಂಗೆ ಆದ ಹಿಂಗ ಬಾಗಲದೊಳಗೆ ಹಾಗೆ ಹೋಗ್ಬೇಕಂತ ಬಂದ ಗ್ವಾಡಿಗೆ ಹಾದ್ಬಿಟ್ಟ ಬಿಟ್ಟ ದಪ್ಪತ್ ಬಿದ್ದು ನೋಡ್ರಿ ಮ್ಯಾಲ ನೆಂತ್ ದ್ರೌಪದಿ ಅಂಧಶ್ಯ ಪುತ್ರ ಅಂಧ ಕುಡ್ಡನ ಮಗ ಕುಡ್ಡ ಅಂದ್ಬಿಟ್ಟ್ರಿ ಚಲೋ ಆತ ನೋಡ್ರಿ ಚಲೋ ಆತು ನಿಮಗೆ ಅದನ್ನೇ ಹೇಳುವುದು ನಿಮ್ಮ ಮಾತುಗಳನ್ನು ನೀವು ಹೆಂಗೆ ಆಡಬೇಕು ಅಂದರೆ ಒಂದು ಮನೆಯನ್ನು ಬೆಳಗುವಂತಹ ಮಾತುಗಳನ್ನು ಆಡಬೇಕು ಮನೆಯನ್ನು ಮುರಿಯುವಂತಹ ಮಾತುಗಳನ್ನು ಆಡಬಾರ್ದು ಒಂದ ಮಾತಿರ್ತದೆ ಇಡೀ ಸಂಬಂಧವನ್ನು ಕೆಳಸಿಬಿಡ್ತದೆ ಅದು ಒಂದ ಮಾತಿರ್ತದೆ ಇಡೀ ಸಂಬಂಧವನ್ನು ಕೂಡಿಸಿ ಬಿಡ್ತದೆ ಚನ್ನವೀರ ಕಣವಿಯವರಂತಾರ ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ ನಾವಾಡುವ ಮಾತು ಹೀಗಿರಲಿ ಗೆಳೆಯ ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯ ಮೌನ ಮೊಗ್ಗಿಯ ಒಡೆದು ಮಾತರಳಿ ಬರಲಿ ಮೃದು ಮೂರು ದಿನದ ಬಾಳು ಮಗಮಗಿಸುತ್ತಿರಲಿ ಎಷ್ಟು ಚಂದ ಹೇಳ್ತಾರೆ ನೋಡ್ಗಳು ಒಳ್ಳೊಳ್ಳೆ ಮಾತುಗಳನ್ನು ಆಡುವುದು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಬಾರದು ಇಲ್ಲೆಲ್ಲ ಏನು ಸೇರಿರಲ್ಲ ನೀವು ನೀವೆಲ್ಲರೂ ಮನೆಗೆ ಹೋಗಿ ಪ್ರಾಕ್ಟಿಕಲ್ ಶುರು ಮಾಡೋದು ಸುಳ್ಳು ಸುಳ್ಳು ಮಾತುಗಳನ್ನು ಆಡಬಾರ್ದು ಕೆಟ್ಟ ಕೆಟ್ಟ ಮಾತುಗಳನ್ನ ಆಡಬಾರ್ದು ಒಳ್ಳೊಳ್ಳೆ ಮಾತುಗಳನ್ನು ಆಡುವುದಕ್ಕೆ ನೀವು ರೂಢಿ ಮಾಡ್ಕೊಂಡು ಬಿಡ್ರಿ ನಿಮ್ಮ ಬದುಕು ಬಂಗಾರ ಆಗೇ ಆಗ್ತದ ಅನ್ನುವಂಥ ನಂಬಿಕೆಯೊಳಗೆ ನೀವೆಲ್ಲರೂ ಅಂಥದ್ದೊಂದು ಕೆಲಸ ಮಾಡ್ರಿ ನಿಮ್ಮ ಬದುಕು ಬಂಗಾರ ಆಗ್ತದೆ ಶಿವಯೋಗಿ ದೇವರು ಮಾತಾಡಕತ್ರು ಅಂದ್ರೆ ಮಾನಿಕ್ಯ ಅದು ಶಿವಯೋಗ ಮಂದಿರದ ಪುಣ್ಯ ಪರಿಸರದೊಳಗೆ ಇಷ್ಟು ಚಲೋ ಅಧ್ಯಾಪನ ಮಾಡ್ತಿದ್ರಲ್ಲ ಅವರು ಕಲಿತರು ಬಹಳ ಒಳ್ಳೆಯ ರೀತಿಯಿಂದ ತಾವು ಕಂಡುಂಡಿರುವಂತಹ ಪಾರಮಾರ್ಥಿಕ ಸತ್ಯವನ್ನು ಹೇಳುವಂತಹ ಶಕ್ತಿ ಸಾಮರ್ಥ್ಯ ಅವರಿಗೆ ಬಂದಿತ್ತು ಒಳ್ಳೊಳ್ಳೆ ಮಾತುಗಳನ್ನು ಆಡುವಂತಹ ಶಕ್ತಿ ಸಾಮರ್ಥ್ಯ ಅವರಿಗೆ ಬಂದಿತ್ತು ಒಂದೇ ಒಂದು ಮಾತನ್ನು ಆಡಿದರೆ ಇಡೀ ಸಭೆಯಲ್ಲಿ ಕುಳಿತವರೆಲ್ಲರ ಮೈ ರೋಮಾಂಚನ ಆಗ್ತಿತ್ತು ಅಂತಹ ಮಾತುಗಳನ್ನು ಪರಮ ಪೂಜ್ಯರಾಗಿರುವಂತಹ ಶಿವಲಿಂಗ ಮಹಾಸ್ವಾಮಿಗಳು ಆಡ್ತಾ ಇದ್ರು ಅವರು ಪ್ರಭುಲಿಂಗ ಲೀಲಾ ಪ್ರವಚನ ಹೇಳ್ತಿದ್ರಂತ ಏನದು ಸಪ್ಪಡ್ರಿ ಮೈಕ್ ಮೈಕ್ ಸಪ್ಲ್ ಮಾಡಬಾರ್ದು ಪ್ರಭುಲಿಂಗ ಲೀಲಾ ಪ್ರವಚನ ಅದು ಪ್ರಭುಲಿಂಗ ಲೀಲೆಯ ಕುರಿತಾಗಿ ಸಿಂದಗಿಯೊಳಗೆ ಬಹಳ ಚೆನ್ನಾಗಿ ಪ್ರವಚನ ಹೇಳ್ತಿದ್ರಂತ ಪರಮ ಪೂಜ್ಯರು ಸಿಂದಗಿಯ ಶಾಂತವೀರ ಪಟ್ಟಾಧ್ಯಕ್ಷರು ಅನ್ನುವಂತಹ ಒಬ್ಬ ಅಪರೂಪದ ಗುರುಗಳು ಅವರು ಹಾವೇರಿ ಒಳಗಡೆ ನೆಲೆಸಿದ್ದಾರೆ ಇಲ್ಲಿ ಹಾವೇರಿಯ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆಯನ್ನು ಪ್ರಾರಂಭ ಮಾಡ್ಯಾರ ಎಂತಹ ಗುರುಗಳು ಅಂತಂದರೆ ನನ್ನ ಹೃದಯ ತುಂಬಿ ಬರ್ತದೆ ನಾನು ಗುರುಗಳಿಂದ ಯೋಗವನ್ನು ಕಲಿತೀನಿ ಹಿಮಾಲಯಕ್ಕೆ ಹೋಗಿ ಯೋಗವನ್ನು ಕಲಿತು ಬಂದೀನಿ ಎಲ್ಲರಿಗೂ ಯೋಗವನ್ನು ಕಲಿಸ್ತೀನಿ ಅಂತ ಹೇಳಿ ಕರ್ನಾಟಕದೊಳಗೆ ಇದ್ದುಕೊಂಡು ಹಿಮಾಲಯದೊಳಗೇನು ಯೋಗವನ್ನು ಕಲಿಸ್ತಾರಲ್ಲ ಅದನ್ನು ಕರ್ನಾಟಕದೊಳಗಡೆ ಕಲಿಸಿದಂತಹ ಅಪರೂಪದ ಸ್ವಾಮಿಗಳು ಅಂದರೆ ಸಿಂದಗಿಯ ಶಾಂತವೀರ ಪಟ್ಟಾಧ್ಯಕ್ಷರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅವರು ಯೋಗವನ್ನು ಕಲಿಸಿದರು ಅವರ ಊರು ಸಿಂದಗಿ ಅಲ್ಲಿ ಪರಮ ಪೂಜ್ಯರಾಗಿರುವಂತಹ ಶಿವಲಿಂಗ ಮಹಾಸ್ವಾಮಿಗಳವರು ಪ್ರಭುಲಿಂಗ ಲೀಲಾ ಕುರಿತಾಗಿ ಪ್ರವಚನವನ್ನು ಹೇಳ್ತಿದ್ದರು ಚಾಮರಸ ಬರೆದಿರುವಂತಹ ಪ್ರಭುಲಿಂಗ ಲೀಲೆ ಅಪರೂಪದ ಗ್ರಂಥರೇ ಅದು ನಾ ಮೊದಲನೇ ದಿನ ಹೇಳಿದ್ನಲ್ಲ ಸತ್ತವರ ಕಥೆಯಲ್ಲ ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವವರ ಸೀಮೆಯ ಹೊಲಬು ತಾನಲ್ಲ ಹೊತ್ತು ಹೋಗದೆ ಪುಂಡರಾಲಿಪ ಮತ್ತಮತಿಗಳ ಗೋಷ್ಠಿಯಲ್ಲಿದು ಸತ್ಯಶರಣರು ನುಡಿಯುವುದೀ ಪ್ರಭುಲಿಂಗ ಲೀಲಿಯನು ಒಳ್ಳೊಳ್ಳೆ ಒಳ್ಳೊಳ್ಳೆ ಪದ್ಯಗಳು ಶಿಶುನಾಳ ಶರೀಫರು ಯಾವಾಗಲೂ ಹೇಳೋರಂತ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾನು ಹೆಗಲ ಮ್ಯಾಲ ಲೀಲ ನನ್ನ ಮ್ಯಾಲ ಅಂತ ಹೇಳೋರು ಇವ್ರು ಅಂಥ ಅಪರೂಪದ ಮಹೋನ್ನತ ಗ್ರಂಥ ಲೀಲೆ ನಾವು ಮೌನವಾಗಿರುವುದನ್ನು ರೂಢಿಸ್ಕೊಳ್ಬೇಕು ಮಹಾತ್ಮರನ್ನೆಲ್ಲ ನೋಡ್ರಿ ನೀವು ಅವರು ಮೌನವಾಗೇ ಇರ್ತಾರೆ ಮಾತಾಡಂಗಿಲ್ಲ ಅವರು ಬಹಳ ಸಂದರ್ಭಗಳಲ್ಲಿ ಮಾತಾಡಂಗಿಲ್ಲ ಅವರು ಮೌನವಾಗಿರ್ತಾರ ಯಾರೋ ಮಹಾತ್ಮರು ಅದಕ್ಕೆ ಮಾತು ಬೆಳ್ಳಿ ಮೌನ ಬಂಗಾರ ಧ್ಯಾನ ವಜ್ರ ನಾವು ಮಠಗಳಲ್ಲಿ ಕುಳಿತುಕೊಳ್ಳುವಂತಹ ಕುಳಿತುಕೊಂಡಿರುವಂತಹ ಸಂದರ್ಭದಲ್ಲಿ ಬಹುತೇಕರು ಬಂದು ಈ ಮಾತುಗಳನ್ನು ನಮಗೆ ಹೇಳ್ತಿರ್ತಾರೆ ಅಪ್ಪ ಅವ್ರು ಏನೈತ್ರಿ ಏನೇನು ಇಲ್ರಿ ಸಂಸಾರದೊಳಗೆ ಅದಿಲ್ಲ ಇಲ್ರಿ ಸಮಾಧಾನನ ಇಲ್ರಿ ಭಾಳ ಗದಲಕ್ಕೆ ಬಿದ್ದ ಐತ್ರಿ ಇಂಥ ಮಾತುಗಳನ್ನು ಆಡೋದನ್ನ ನಾವು ಬಹುತೇಕರು ಕೇಳಿರ್ತೀವಿ ನಿಮ್ಮ ಮನೆಯೊಳಗೆ ಜಗಳ ಯಾಕೆ ಶಾಲೋ ಆಗ್ತಾವಂದ್ರೆ ನಿಮಗೆ ಮಾತಾಡೋಕೆ ಗೊತ್ತಿಲ್ಲ ಅಂದಂಗ್ರಿ ಅವು ಅದಕ್ಕೆ ಅನ್ನೋಂಗಿಲ್ಲ ಮಾತು ಅರಿತವ ಮಾನಿಕ್ಯ ತಂದ ಮಾತು ಅರಿಯದವ ಜಗಳ ತಂದ ಯಾರು ಮಾತನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅವರು ಮಾಣಿಕ್ಯವನ್ನು ತರ್ತಾರ ಮಾತು ಆಡಕ್ಕೆ ಯಾರಿಗೆ ಬರಂಗಿಲ್ಲಲ್ಲ ಅವ್ರು ಜಗಳ ತಗೊಂಡ್ ಬರ್ತಾರೆ ಏನಾರ ಮಾತಾಡೋಕೆ ಹೋಗಿ ಏನಾರ ಮಾತಾಡೋದು ಮತ್ತೆ ಮಾತಾಡೋ ಸಂದರ್ಭದೊಳಗೆ ನೀವು ಚಲೋ ತಂಗೆ ಮಾತಾಡಬೇಕು ಚಲೋ ರೀತಿಯೊಳಗೆ ಮಾತಾಡಬೇಕು ಎಪರ ತಪರ ಮಾತಾಡಿ ಬಿಟ್ಟರೆ ಅಂದ್ರೆ ಗದ್ಲಕ್ ಬಿಡ್ತೈತಿ ಸಾಲಾಗಿ ಸರ್ ಬರ್ತಿದ್ರು ಹಾವೇರಿಯಿಂದ ಹೈದರಾಬಾದಕ್ಕೆ ಹೋಗಾಕ ಐದು ತಾಸು ಬೇಕು ಕರೆಕ್ಟ್ ರೀ ಸರ್ ಅಂದವ ಹುಡುಗ ಹಂಗಿದ್ರೆ ನನ್ನ ವಯಸ್ಸು ಎಷ್ಟು ಅಂದ್ರೆ ಅವ್ರು ಅಲೇ ಇವನ ಅಂದವ ಸರ್ ಹುಡುಗ ಭಾಳ ಚೆನ್ನಾಗಿದ್ದೆ ಹಾವೇರಿಯಿಂದ ಹೈದ್ರಾಬಾದಕ್ಕೆ ಹೋಗಕ್ಕೆ ಐದು ತಾಸು ಬೇಕು ಅದು ಕರೆಕ್ಟ್ ಐತಿ ಆ ಹಾವೇರಿಯಿಂದ ಹೈದರಾಬಾದ್ಕ್ ಹೋಗೋದಕ್ಕೂ ನಿಮ್ಮ ವಯಸ್ಸಿಗೂ ಏನು ಸಂಬಂಧ ಅದ ಒಂದಕ್ಕೊಂದು ಮಾತಿಗೆ ಇಲ್ಲ ಅನ್ನೋದ ಏನು ಇಲ್ಲ ಇಲ್ಲ ತಾಳಿಲ್ಲ ತಂತಿಲ್ಲ ಅದರೊಳಗೆ ಯಾವುದೇ ರೀತಿಯಾಗಿರುವಂತಹ ತರ್ಕ ಇಲ್ಲ ಏನು ಕಿರೋರಿ ಕೇಳಕತ್ತಾರಲ್ಲ ಸರ್ ಇವರು ಮತ್ತು ಹಳಮಳ ಸರ್ ಅದನ್ನ ಕೇಳಿದ್ರು ಹಾವೇರಿಯಿಂದ ಹೈದರಾಬಾದಕ್ಕೆ ಹೋಗಕ್ಕೆ ಐದು ಬೇಕು ನನ್ನ ಎಷ್ಟು ಇದನ್ನ ಕೇಳಕತ್ರು ಒಬ್ಬ ಹುಡುಗದನ್ನ ಕೇಳೇಬೇಟ್ಟ ಸರ್ ನಿಮ್ಮ ವಯಸ್ಸು ಬರೋಬ್ಬರು ನಲ್ವತ್ತೆರಡು ನೋಡ್ರಿ ಅಂದವು ಇಷ್ಟಂಗೆ ಕರೆಕ್ಟ್ ಹೇಳಿದೆವು ಅಂದ್ರೆ ಅವರು ಏನಿಲ್ಲ ರೀ ನಮ್ಮ ಮನ್ಯಾಗ ನಮ್ಮ ಅನ್ನದಾನ್ ರೀ ಅವ್ಗೆ ಇಪ್ಪತ್ತೊಂದು ರೀ ಅಲ್ಲೋ ನಿಮ್ಮ ಅನ್ನಗೆ ಇಪ್ಪತ್ತೊಂದು ಆದ್ರೆ ಅದನ್ನ ಹಿಂಗೆ ಹೇಳಕತ್ತಿ ಏನಿಲ್ಲ ರೀ ಅವರ ಹುಚ್ಚದ್ರಿ ಇಪ್ಪತ್ತೊಂದು ಎರಡಲೇ ನಲವತ್ತೆರಡು ರೀ ನೀವು ಪೂರಾ ಹುಚ್ಚ್ರಿ ಸರ್ ಅಂದವ ನೀವು ಮಾತನ್ನು ಆಡುವಂತಹ ಸಂದರ್ಭದಲ್ಲಿ ಒಂದು ತರ್ಕವನ್ನು ಇಟ್ಟುಕೊಂಡು ಆಡಬೇಕಲ್ಲ ಅದಕ್ಕೆ ಏನು ಹೇಳಿದರು ಮಾತು ಬೆಳ್ಳಿ ಅಂತ ಹೇಳಿದರು ಮೌನ ಬಂಗಾರ ಅಂತ ಹೇಳಿದರು ಶಿವಯೋಗಿ ದೇವರು ಮಾತನಾಡಲು ಪ್ರಾರಂಭ ಮಾಡಿದರು ಅಂದರೆ ಮುತ್ತು ಉದುರಿದಂಗೆ ಆಗ್ತಿತ್ತು ಸರ್ವಜ್ಞ ಕವಿಗಳಂತಾರಲ್ಲ ಮಾತೇ ಮಾಣಿಕ್ಯ ಯಾವುದು ಮಾಣಿಕ್ಯ ಅಂದರೆ ಮಾತು ಒಳ್ಳೆ ಒಳ್ಳೆಯ ಮಾತುಗಳು ಏನದಾವಲ್ಲ ಅವು ಮಾಣಿಕ್ಯಕ್ಕೆ ಸಮಾನ ಗದಗ್ ಜಿಲ್ಲೆಯ ಲಕ್ಕುಂಡಿ ಅನ್ನುವಂಥ ಒಂದು ಊರು ಅಲ್ಲಿ ಅಜಗನ್ನ ಒಬ್ಬ ಶರಣ ಅಜಗನ್ನನ ತಂಗಿ ಯಾರು ಮುಕ್ತಾಯಕ್ಕ ಎಷ್ಟು ಚೆನ್ನಾಗಿದೆ ನೋಡ್ರಿ ಕತೆ ನೀವು ಭಾಳ ಲಕ್ಷ್ಯ ಕೊಟ್ಟು ಕೇಳಬೇಕು ಅಜಗಣ್ಣ ಗುಪ್ತ ಶರಣ ಗುಪ್ತ ಯೋಗವನ್ನು ಮಾಡ್ತಿದ್ದ ಶಿವಯೋಗವನ್ನು ಮಾಡ್ತಿದ್ದ ಯಾರಿಗೂ ಹೇಳ್ತಿರ್ಲಿಲ್ಲ ಸಾಧನೆಯನ್ನು ಮಾಡಿ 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 ಇಂಥ ಶಕ್ತಿಯನ್ನು ಪಡ್ಕೊಂಡಿದ್ದಲ್ಲ ಅವ ಏನು ಮಾತಾಡ್ತಾನ ಎಲ್ಲವೂ ಅದ್ಭುತ ಅದ್ಭುತ ಅಜಗನ್ನ ಒಂದು ಸಾರಿ ಅಕಾಲಿಕವಾಗಿ ಮರಣಕ್ಕೀಡಾಕ್ತಾನ ತಂಗಿ ಮುಕ್ತಾಯಕ್ಕ ಅಣ್ಣನನ್ನ ನೋಡಬೇಕು ಅಂತ ಓಡೋಡಿ ಬರ್ತಾಳೆ ಆ ಕಥೆ ಹೇಳ್ಕೊಂತ ಕುಂತೀವಿ ಅಂದ್ರೆ ಅದೇ ಒಂದು ಚರಿತ್ರೆ ಆಗ್ತದೆ ಸುಮ್ಮನೆ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತೀನಿ ಯಾರೋ ಒಬ್ಬರು ಅಮ್ಮ ಅವ್ರು ಹೇಳ್ತೀನಿ ಹೇಳ್ತೀನಿ ಅಜಗನ್ನ ಓಡಿ ಬಂದ ಅಜಗನ್ನ ತೀರ್ಕೊಂಡಿದ್ದಕ್ಕೆ ಮುಕ್ತಾಯಕ್ಕ ಓಡಿ ಬಂದಳಲ್ಲ ನಮ್ಮಣ್ಣ ತೀರ್ಕೊಂಡ ನಮ್ಮ ಅಣ್ಣ ತೀರ್ಕೊಂಡ ಅಂತ ಓಡಿ ಬಂದಳು ಅಜಗನ್ನನ ಪಾರ್ಥಿವ ಶರೀರವನ್ನು ನೋಡಿ ಕರಳು ಕಿವಿಚಿ ಬರುವಂಗೆ ಅಳ ಯಾರು ಯಾರೋ ಮುಕ್ತಾಯಕ್ಕ ಹೆಸರೆಟ್ ಚೆಂದದ ನೋಡ್ರಿ ಮುಕ್ತಾಯಿ ಆಕೆನೂ ಕೂಡ ಭಾರಿ ಶಾನೆ ಆಯ್ತ್ರಿ ಮುಕ್ತಾಯಕ್ಕ ಅನುಭಾವದ ಔಣತ್ಯಕ್ಕೆ ಏರಿರುವಂತಹ ಅಪರೂಪದ ಜ್ಯೋತಿ ಅದು ಮುಕ್ತಾಯಕ್ಕ ಯಾಕಂದ್ರೆ ಅನ್ನ ಆಕೆಗೆ ಎಲ್ಲವನ್ನು ಧಾರೆ ಎರದಿದ್ದ ಶಿವಯೋಗವನ್ನು ಧಾರೆ ಎರೆದಿದ್ದ ಆದರೆ ಈಗ ಕಣ್ಣು ಮುಚ್ಚಿಬಿಟ್ಟ ತೀರ್ಕೊಂಡಾನ ಅಣ್ಣನ ಪಾರ್ಥಿವ ಶರೀರದ ಮುಂದೆ ಕುಳಿತುಕೊಂಡಿರುವಂತಹ ಮುಕ್ತಾಯಕ್ಕ ಕರುಳು ಕಿವುಚಿತಂಗ ಅಳತಾಳ ಕಣ್ಣೀರು ಕೋಡಿ ಹರಿಯಾಕತ್ತದ ನನ್ನನ್ನು ಬಿಟ್ಟು ಹೋಗಿ ಬಿಟ್ಟಲ್ಲಪ್ಪ ಅಣ್ಣ ಆಕೆಯ ಆ ಆರ್ತನಾದವನ್ನು ನೋಡಿರುವಂತಹ ಅನೇಕರು ಮಮ್ಮಲ ಮರಗುತ್ತಾ ಇದ್ರು ಅದೇ ದಾರಿಯಿಂದ ಅಲ್ಲಮ್ಮ ಪ್ರಭುದೇವರು ಬರ್ತಿದ್ರು ಅಲ್ಲಮ್ಮ ಪ್ರಭುದೇವರು ಅಂದ್ರೆ ನಿಮಗೆ ಗೊತ್ತಿರಲಿ ಒಬ್ಬ ಅಪರೂಪದ ಯೋಗಿಯವರು ಅಲ್ಲಮ್ಮ ಪ್ರಭುದೇವ್ರು ಹಿಂಗೆ ಹಾದು ಹೊರಟ್ರಿದ್ರಲ್ಲ ಲೋಕ ಸಂಚಾರಿಗಳಾಗಿ ಈ ಸುದ್ದಿ ಅವರಿಗೆ ಅಜಗನ್ನ ಲಿಂಗೈಕ್ಯನಾಗ್ಯಾನ ತಂಗಿ ಅಳಾಕತ್ತಾಳ ಅಲ್ಲಿ ಹೋಗೇ ಬಿಡು ಅಂತ ಬಂದರ್ರಿ ಅವ್ರು ಹಿಂಗೆ ನೋಡಿದ್ರು ಆ ದೃಶ್ಯವನ್ನ ಅಣ್ಣನ ತಲೆಯನ್ನ ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಮುಕ್ತಾಯಕ್ಕ ಅಳಾಕತ್ತಾಳ ಆ ದೃಶ್ಯವನ್ನು ನೋಡಿರುವಂತಹ ಅನಾದಿ ನಿರಂಜನ ಜಗದ್ಗುರುಗಳಾದ ಅಲ್ಲಮ್ಮ ಪ್ರಭುದೇವರಂತಾರ ಅಂಗೈಯೊಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತ ಪವನಿಸುವಾಕೆ ನೀನಾರು ಹೇಳ ಒಂದೆಂಬೆನೆ ಎರಡಾಗಿದೆ ಎರಡೆಂಬೆನೆ ಒಂದಾಗಿದೆ ಎಷ್ಟು ಚೆನ್ನಾಗಿ ವಚನೆ ಹೇಳ್ತಾರೆ ನೋಡ್ರಿ ಅಂಗೈಯೊಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತ ಪವನಿಸುವಾಕೆ ನೀನಾರು ಇದರ ಅರ್ಥ ಏನು ಅಂಗೈಯಾಗ ಅರಳದ ತಲೆ ಹಿಡ್ಕೊಂಡು ಅಳಾಕತ್ತಿ ಅಲ್ಲ ನೋಡಾಕ ಅಜಗನ್ನನ ತಲೆಯನ್ನ ತನ್ನ ಅಂಗೈಯೊಳಗೆ ಇಟ್ಕೊಂಡಿರುವಂಥದ್ದಂತ ಅನ್ನಿಸ್ತದ ಆದ್ರ ಅಲ್ಲಮ್ಮ ಪ್ರಭುದೇವರು ಕೇಳ್ತಾರ ಎಡಗೈಯಾಗ ಇಷ್ಟಲಿಂಗವನ್ನ ಹಿಡಿದುಕೊಂಡು ಯಾಕೆ ಅಳಾಕತ್ತಿಯವ್ವ ನೀನು ಇಷ್ಟಲಿಂಗ ಇರುವಾಗ ಯಾಕಳತಿ ನೀನು ಆವಾಗ ಮುಕ್ತಾಯಕ್ಕಂದಳು ನಿಮಗೆ ಕಾಣಂಗಿಲ್ಲನ್ರಿ ಅಪ್ಪಗಳ ನನ್ನ ತೀರ್ಕೊಂಡಾನ ಲಿಂಗೈಕ್ಯನಾಗ್ಯನ ಅದಕ್ಕ ನನಗ ದುಃಖ ದುಃಖ ಏನೈತಲ್ಲ ಮಡುಗಟ್ಟ್ಯದ ಬಹಳ ಅಂದ್ರೆ ಬಹಳ ಸಂಕಟ ಆಗಕತ್ತದ ಯಾಕಂದ್ರ ಆಧ್ಯಾತ್ಮ ಲೋಕದೊಳಗೆ ನಮ್ಮ ನನ್ನ ನಡು ದಾರಿಯಾಗ ಬಿಟ್ಟು ಹೋಗ್ತಾನ ಅಂತ ನಾ ಅನ್ಕೊಂಡಿರ್ಲಿಲ್ಲ ಅವ ಯಾಕೆ ತಿಳ್ಕೊತೀವ ಅಂದ್ರು ಅಲ್ಲಮ್ಮ ಅವ ಅವ ಅಂತ ಯಾಕೆ ತ್ಯಾಕ್ ನೀನು ಅವ ಅದಾನ ಭೌತಿಕ ಶರೀರ ಅನ್ನುವಂಥದ್ದು ಹೋಗ್ಯದ ಆದ್ರೆ ಅವನ ಆತ್ಮ ಚೈತನ್ಯ ಅನ್ನುವಂಥದ್ದು ಏನೈತಲ್ಲ ಅದು ಯಾವಾಗ್ಲೂ ಇರ್ತದ ಅಂತ ಅಲ್ಲಮ್ಮ ಪ್ರಭುದೇವ್ರು ಹೇಳಿದರು ಆದರೂ ಮುಕ್ತಾಯಕ್ಕ ಸಮಾಧಾನ ಆಗ್ಲಿಲ್ರಿ ನೀವು ಇಷ್ಟ ತಿಳ್ಕೊಳ್ಳೋದು ಶಿವಲಿಂಗ ಮಹಾಸ್ವಾಮಿಗಳವರು ಪಂಚಮಹಾಭೂತಗಳಲ್ಲಿ ಲೀನ ಆಗಿ ಹದಿನೇಳು ವರ್ಷ ಆಯ್ತು ಇವತ್ತು ನಮ್ಮೆಲ್ಲರ ಹೃದಯ ಕಮಲದಲ್ಲಿ ಅಜರಾಮರರಾಗಿ ಅವರು ಇರ್ತಾರ ಅಂದ್ರೆ ಈ ಭೌತಿಕ ಶರೀರಕ್ಕೆ ಒಂದಲ್ಲ ಒಂದಿನ ನಾಶ ಆಗ್ತದೆ ಪಂಚಮಹಾಭೂತಗಳಲ್ಲಿ ಲೀನ್ ಆಗಿ ಹೋಗ್ತದೆ ಒಳಗಡೆ ಇರುವಂತಹ ಆತ್ಮ ಚೈತನ್ಯ ಏನೈತಲ್ಲ ಅದು ಅದ ಹಂಗ ಇರ್ತದೆ ಶಿವಲಿಂಗ ಸ್ವಾಮಿಗಳು ಹದಿನೇಳು ವರ್ಷ ಅಲ್ಲ ಹದಿನೇಳು ನೂರು ವರ್ಷ ಆದ್ರೂ ಕೂಡ ಹಾವೇರಿ ಹುಕ್ಕೇರಿ ಮಠದ ಇತಿಹಾಸದೊಳಗೆ ಯಾವಾಗಲೂ ಇರ್ತಾರ ಭೌತಿಕ ಶರೀರ ಇರಂಗಿಲ್ಲ ಆದರೆ ಅವರ ಆಧ್ಯಾತ್ಮಿಕ ಶಕ್ತಿ ಏನೈತಲ್ಲ ಅದು ಯಾವಾಗಲೂ ಇರ್ತದೆ ಹಂಗಲ್ಲವ ಅಜಗನ್ನನ ಭೌತಿಕ ಶರೀರ ಪಂಚಮಹಾಭೂತಗಳಲ್ಲಿ ಲೀನ್ ಆಗಿದೆ ಆದರೆ ಅವನ ಶಕ್ತಿ ಏನೈತಲ್ಲ ಯಾವಾಗಲೂ ಇರ್ತೈತಿ ಯಾಕಂದ್ರೆ ಲಿಂಗವನ್ನು ಹಿಡಿದು ಲಿಂಗವೇ ಆಗಿರುವಂಥವರಿಗೆ ಮರಣ ಎಂಬುವುದಿಲ್ಲ ಅವರಿಗೂ ಸಾಯುವುದಿಲ್ಲ ಯಾಕಂದ್ರೆ ಬಸವಣ್ಣ ಏನು ಹೇಳ್ತಾರ ಎಮ್ಮವರಿಗೆ ಸಾವಿಲ್ಲ ಎಮ್ಮವರು ಸಾವ ನರಿಯರು ಅಂತ ತಿಳ್ಕೊಂಡು ಹೇಳ್ತಾರ ನೀ ಹಂಗೆ ತಿಳ್ಕೋಬಾರ್ದವ ಅಂದ್ರು ಹಂಗೆಲ್ಲ ಇಲ್ರಿ ಅಪ್ಪಗಳು ನಿಮ್ಗೆ ಗೊತ್ತಾಗಂಗಿಲ್ಲ ಅಂದ್ರೆ ಮುಕ್ತಾಯಕ್ಕೆ ಅಕ್ಕ ಹಿಂಗ ಹಿಂಗ ವಾದ ಅದು ಇದು ನಡೀತದೆ ಮುಕ್ತಾಯಕ್ಕನಿಗೆ ಸಿಟ್ಟು ಬರ್ತದೆ ಅಪ್ಪಗಳ ಯೋಗಿಗಳಂಗೆ ಕಾಣ್ತಿರಿ ಯೋಗಿಗಳಂಗನ ನಿಮ್ದು ಪೋಷಾಕು ಅದ ಜಟಾ ಕಟ್ಟಿರಿ ರುದ್ರಾಕ್ಷಿ ಹಾಕ್ಕೊಂಡಿರಿ ತ್ರಿಪುಂಡ್ರ ಧಾರಣ ಮಾಡ ಹಚ್ಕೊಂಡಿರಿ ಇದನ್ನೆಲ್ಲ ನೋಡಿದ್ರೆ ನಿಮಗೆ ಮಾತೇನೋ ಚಪ್ಪಲು ಹಿಂಗಿಲ್ಲಲ್ರಿ ಅಪ್ಪಗಳ ಭಾಳ ಮಾತಾಡ್ತಿರಲ್ ನೀವು ಮಹಾತ್ಮರಾದವರು ಮಾತಾಡಬಾರ್ದು ನೀವು ನೋಡಿದ್ರೆ ವಿಪರೀತ ಮಾತಾಡಕತ್ತೀರಿ ಅವಾಗಿಂದ ನೋಡಕತ್ತೀರಿ ನಾನು ನಮ್ಮ ತೀರ್ಕೊಂಡು ನಾನು ಆ ದುಃಖದೊಳಗೆ ನಾ ಅದೀನಿ ನೀವರೇ ಒಂದಾಗಣ ಒಂದಾಗನ ಒಂದಾಗನ ಹಂಗ ವಚನ ಹೇಳೇ ಹೇಳ್ತೀರಿ ಮಾತಿನ ಚಪಲು ಹಿಂಗಿಲ್ಲಲ್ರಿ ನಿಮಗೆ ಇಷ್ಟ ಅಂದ್ರು ನೋಡ್ರಿ ಮುಕ್ತಾಯಕ್ಕ ಆ ಸಂದರ್ಭದಲ್ಲಿನೇ ಅಲ್ಲಮ್ಮ ಪ್ರಭದಿಯವರು ಹೃದಯ ತುಂಬಿ ಹೇಳ್ತಾರ ಮಾತೆಂಬುದು ಜ್ಯೋತಿರ್ಲಿಂಗ ಮುಕ್ತಾಯಕ್ಕ ನಾನು ಮಾತಿನ ಚಪಲಕ್ಕಾಗಿ ನಾನು ಮಾತಾಡ್ತಾ ಇಲ್ಲವಾ ಸಾಮಾನ್ಯ ಜನ ಏನದಾರಲ್ಲ ಅವರಿಗೆ ಮಾತಿನ ಚಪ್ಪಲ ಇರ್ತದೆ ನಾನು ಯೋಗಿ ಆದವ ಅಂಗೈಯೊಳಗೆ ಲಿಂಗವನ್ನು ಹಿಡಿದು ತದೇಕ ದೃಷ್ಟಿಯಿಂದ ಶಿವಯೋಗ ಸಾಧನೆಯನ್ನು ಮಾಡ್ಕೊತ ಇರಾವ